ಅಲ್ಲೋಡ್ ಮುದೆಕ್ಕೆ ಜೇಲ್ ಗೆ ಬರ್ತಾಳ ಇವ ಮಮ್ಮಾ ಇತಾ ಬರ್ತಿದ್ದೀನಿ ಬಂದಾ ಏ ಬಾ ಏ ಬಾ ರೋಗಿ ಏ ಬನ್ ವಳಂಗಾ ಏ ಇನ್ನೇ ಬರ್ತೀವಿ ಶಬಮದ ಇದೆ ಏ ಬಾರಿಗೆ ಕೂಳ ಪರ ಏ ಬಾ ಮುದೆಕ್ಕೆ ಬಾರಾ ಬಾರಾ ಜೇಲ್ ಗೆ ಜೇಲ್ ಗೆ ಬಾರಾ ಏ ಏ ಏ ನಲಗ ಬಾ ಏ ಬರೆ ಅರೆ ಹೇ ಇಲ್ಲಿ ಎಷ್ಟು ಜನ ಬಂದಿಲ್ಲ ಯಾರು ಕೈ ಇಡ್ಕತ್ತಿ ಕೂಡ ಓಡಿಬಿಡ್ತಿದ್ದೀವಿ ಏನಾದ್ರೂ ಚಿಟ್ಕೋ ಮ್ಯಾಚ್ ಚಿಟ್ಕೋ